ನಾವು ಸಾಮಾನ್ಯವಾಗಿ ಈ ರೀತಿ ಘಟನಾವಳಿಗಳಾದಂಥ ಸಂದರ್ಭದಲ್ಲಿ ದೊಡ್ಡ ಮನೆ ದೊಡ್ಡ ಮನೆಗೆ ಹಿಂಗಾಗಬಾರ್ದಾಗಿತ್ತು, ದೊಡ್ಡ ಮನೆ ಕುಟುಂಬ ಈ ರೀತಿ ಎಲ್ಲ ಹೇಳ್ತೀವಿ. ಆದರೆ ಒಂದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಈ ಕಷ್ಟ ಸುಖ ನೋವು ನಲಿವು ಈ ರೀತಿ ಜೊತೆಯಾಗಿರುವಂಥದ್ದು ಬೇರೆ ಆಗುವಂಥದ್ದು ದೊಡ್ಡ ಮನೆಗಳಲ್ಲೂ ಇರ್ತವೆ, ಸಣ್ಣ ಮನೆಗಳಲ್ಲೂ ಕೂಡ ಇರ್ತವೆ, ಅತ್ಯಂತ ಸಹಜವಾಗಿಯೇ. ಯಾಕಂದರೆ ಈ ದೊಡ್ಡ ಮನೆ ಅಂದ ತಕ್ಷಣ ಏನೋ ಆಗಲೇಬಾರ್ದು ಅನ್ನುವಂಥದ್ದು ಖಂಡಿತವಾಗಲಿಲ್ಲ, ಅದನ್ನು ಮೊದಲು ಹೇಳಬೇಕು, ಅದು ನಂಬರ್ 1. ಎರಡನೇ ಸಂಗತಿ ಏನಪ್ಪ ಅಂತಂದರೆ, ಈ ಪ್ರೀತಿ ಪ್ರೇಮ ಅನ್ನುವಂಥ ವಿಚಾರಕ್ಕೆ ಏನು ಅರ್ಥ ಇದೆ ಅನ್ನುವಂಥದ್ದು ಎರಡನೇ ಪ್ರಶ್ನೆ. ನೀವು 5 5 6 6 7 7 ವರ್ಷ ಪ್ರೀತಿ ಮಾಡಿರ್ತೀರಿ, ಮದುವೆ ಮಾಡ್ಕೋತೀರಿ, ಮದುವೆ ಮಾಡ್ಕೊಂಡಾದ್ಮೇಲೆ ಬಿರುಕುಗಳು ಬರ್ತವೆ ಅಂತಂದರೆ ಏನು ಅರ್ಥ? ಹಾಗಾದರೆ ಈ ಪ್ರೀತಿಯ ಮಹತ್ವ ಏನು? ಸೊ ಇದೆಲ್ಲದೂ ಕೂಡ ಬರುತ್ತೆ. ಯಾಕಂದರೆ ಇದನ್ನು ಯಾರ ಪ್ರೀತಿ ಅಂತ ಹೇಳಿ, ಆಮೇಲೆ ಈ ಆರೋಪ ಪ್ರತ್ಯಾರೋಪಗಳನ್ನ ಮಾಡಿದಂಥ ರೀತಿ ಇತ್ತಲ್ಲ, ಅದು ವೆರಿ ಬ್ಯಾಡ್. ಈಗ ಶ್ರೀದೇವಿ ಹೇಳಿದ್ದಾರೆ, ನಾನು 15 ದಿನಗಳಿಂದ ನಾನು ಕರ್ನಾಟಕದಲ್ಲಿದ್ದೆ, ನಾನು ಯಾರ್ಯಾರು ಏನೇನು ಮಾತಾಡಿದ್ರು, ನಮ್ಮ ಜೊತೆಗಿದ್ದಂಥವ್ರು ಏನೇನು ಅಂದರು ಅದೆಲ್ಲವನ್ನು ಕೂಡ ನಾನು ಗಮನಿಸಿದ್ದೀನಿ. ಸುಳ್ಳಿನ ಸರಮಾಲೆಯನ್ನೇ ಸೃಷ್ಟಿ ಮಾಡಿಬಿಟ್ರು, ಇದು ದುರದೃಷ್ಟಕರ ಸಂಗತಿ ಅಂತಾರೆ ಶ್ರೀದೇವಿ. ಇನ್ನು ಕಷ್ಟದ ಸಮಯದಲ್ಲಿ ನನ್ನ ಜೊತೆ ನಿಂತಹ ಸ್ನೇಹಿತರಿಗೆ ಧನ್ಯವಾದ ಅಂತ ಕೂಡ ಹೇಳಿದ್ದಾರೆ. ಚಿತ್ರರಂಗದವರೆಗೂ ಕೂಡ ಧನ್ಯವಾದಗಳನ್ನು ಶ್ರೀದೇವಿ
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪೋಸ್ಟ್ ಹಾಕಿದ್ದಾರೆ. ಸತ್ಯ ಹಾಗೂ ನ್ಯಾಯ ಮೇಲುಗೈ ಸಾಧಿಸುತ್ತೆ ಅನ್ನುವಂಥ ಮಾತನ್ನು ಕೂಡ ಶ್ರೀದೇವಿ ಹೇಳಿದ್ದಾರೆ. ನನ್ನ ಮೇಲೆ ಮಾಡಿರುವಂಥ ಪ್ರತಿಯೊಂದು ಆರೋಪ ಇದೆಯಲ್ಲ, ಆ ಎಲ್ಲ ಆರೋಪಗಳು ಸುಳ್ಳು ಆರೋಪಗಳು ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿರುವಂಥದ್ದು. ಈ ಮುಕ್ತಳಾಗುವ ತನಕ ನನ್ನ ದಾರಿಗೆ ನನಗೆ ಏನೇ ಬಂದರೂ ಕೂಡ ಹೆದರಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಈ ಹಾರ್ವರ್ಡ್ನಲ್ಲಿ ನಾನು ಎಜುಕೇಷನ್ನ ಮುಗಿಸ್ಕೊಂಡ್ಬಂದಿರುವಂಥವಳು, ನಾನು ಆ ಕಾಯಕವನ್ನು ಮುಂದುವರಿಸಲಿಕ್ಕೆ ನಾನು ಅಮೆರಿಕಕ್ಕೆ ವಾಪಸ್ ಹೋಗ್ತೀನಿ, ಸರಿಯಾದ ಸಮಯ ಬಂದಾಗ ವಾಪಸ್ ಬರ್ತೀನಿ, ಸರಿಯಾದ ಸಮಯ ಬಂದಾಗ ಎಲ್ಲವನ್ನೂ ಹೇಳ್ತೀನಿ ಅನ್ನುವಂಥ ಮಾತನ್ನು ಕೂಡ ಶ್ರೀದೇವಿ ಹೇಳಿರುವಂಥದ್ದು. ನೋಡಿ, ಈ ಪುನೀತ್ ರಾಜ್ಕುಮಾರ್ ಹೋದಂಥ ಸಂದರ್ಭದಲ್ಲಿ ನಾವು ನೀವು ಜ್ಞಾಪಿಸ್ಕೋಬೇಕು, ಆವಾಗ ಯಾವುದಾದ್ರೂ ಒಂದು ಹುಡುಗಿ ಪಾದರಸದ ರೀತಿಯಲ್ಲಿ ಓಡಾಡ್ತಾ ಇತ್ತು, ಎಲ್ಲರನ್ನೂ ನಿಭಾಯಿಸ್ತಾ ಇತ್ತು ಅಂತಂದರೆ ಅವರು ಶ್ರೀದೇವಿ. ಅಂದರೆ ಆ ಕುಟುಂಬದ ಒಗ್ಗಟ್ಟಿದೆಯಲ್ಲ, ಆ ಕುಟುಂಬದ ಒಗ್ಗಟ್ಟು, ಆ ಪ್ರೀತಿ ವಿಶ್ವಾಸ, ಅದು ಬಿಡಿ, ಅದು ಪ್ರಶ್ನಾತೀತ. ಆದರೆ ಇಂಥ ಕುಟುಂಬದಲ್ಲಿ ಈ ರೀತಿ ಆದಂಥ ಸಂದರ್ಭದಲ್ಲಿ ಅತ್ಯಂತ ಸಹಜವಾಗಿಯೇ ಪ್ರಶ್ನೆಗಳು ಹೇಳ್ತವೆ. ಹಿಂಗಾಗಿಯೇ ಈ ದೊಡ್ಡ ಮನೆ ಸಣ್ಣ ಮನೆ ಈ ರೀತಿ ಎಲ್ಲವೂ ಕೂಡ ಬರ್ತಾವಲ್ಲ ಚರ್ಚೆಗಳು, ಇದಕ್ಕೇನೆ ಬರೋದು. ಈಗ ಶ್ರೀದೇವಿ ಬಹಳ ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ. ಏನು ಅಂದರೆ, ನಾನು ಮತ್ತೆ ಹಾರ್ವರ್ಡ್ಗೆ ಹೋಗ್ತೀನಿ, ನಾನು ನನ್ನ ಜೀವನ ಏನು ಅಂತ ನೋಡ್ಕೊಳ್ತೀನಿ, ವಾಪಸ್ ಬರ್ತೀನಿ, ವಾಪಸ್ ಬಂದು ಸೂಕ್ತವಾದ ಸಂದರ್ಭದಲ್ಲಿ ಸೂಕ್ತವಾಗಿ ಉತ್ತರ ಕೊಡ್ತೀನಿ ಅನ್ನುವಂಥ ಮಾತನ್ನು ಶ್ರೀದೇವಿ ಹೇಳಿದ್ದಾರೆ.